Hi hello ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ನಿಮ್ಮ ಮಿಸ್ಟರ್ ಮಧು ಮಾತಾಡ್ತಿರೋದು. ಆ, ನೀವು ಯಾವುದೇ ಸೋಷಿಯಲ್ ಮೀಡಿಯಾ ಆಗಲಿ, ಮೀಡಿಯಾ ಆಗಲಿ, ಇವ್ರ ಸುದ್ದಿ ಹಾಕ್ಲಿಲ್ಲ ಅಂದರೆ ಅದು ಆಗೋದೇ ಇಲ್ಲ. ಅಂದರೆ ಏನೋ ಒಂಥರ ಆ ದಿನ ಕಂಪ್ಲೀಟ್ ಆಗಲ್ಲ ಅನ್ಸುತ್ತೆ. ಅಂದರೆ ಒಂದು ತಿಂಗಳೊಳಗೆ ಒಂದು ಸುದ್ದಿ ಬರಲೇಬೇಕು. ಯಾಕಪ್ಪ ಇಷ್ಟೆಲ್ಲ ಮಾತಾಡ್ತಾನೆ ಅಂದ್ಕೊಂಡ್ರ, ನಮ್ಮ ಕರ್ನಾಟಕದ challenging star D boss Darshan ಅವ್ರ ಸುದ್ದಿ ಇದ್ದೇ ಇರುತ್ತೆ. ಯಾಕೆ ಅವ್ರ ವಿಷಯ ಮಾತಾಡ್ತೀನಿ ಅಂತ ಕನ್ಫ್ಯೂಸ್ ಆಗಿಬಿಡಿ. ವಿಷಯ ಇದೆ. ಏನಪ್ಪ ಅಂತಂದರೆ, ಈಗ ನಮ್ಮ ಪಕ್ಕದಲ್ಲೊಬ್ರು ಕೂತಿದ್ದಾರೆ, ಡಿ ಬಾಸ್. ಸೊ ಸಡನ್ ಆಗಿ ನೋಡಿದ್ರೆ ಡಿ ಬಾಸ್ ಅಂತಾನೆ ಅನ್ಸೋದು. ಯಾಕೆಂದ್ರೆ ಸೇಮ್ ಅವರು ಡಿ ಬಾಸ್ನ ತದ್ರೂಪಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಆ, ಬೇರೆ ಯಾರೂ ಅಲ್ಲ, ಮಜಾ ಭಾರತದಲ್ಲಿ ಮನೆ ಮಾತಾಗಿರ್ತಕ್ಕಂತಹ avinash ಅವರು. ಸೊ ನಮಸ್ಕಾರ
ಸರ್. ನಮಸ್ತೆ
ಸರ್. ಆಕ್ಚುಲಿ ನಿಮ್ಮನ್ನ ಡಿ ಬಾಸ್ ಅಂತ ಕರೆದ್ರೆ ತಪ್ಪಾಗಲ್ಲ.
ಏ ಇಲ್ಲ ಇಲ್ಲ ಇಲ್ಲ, ಅದು ಅವ್ರು ಹೌದು
ಅಂದ್ರೆ ಡಿ ಬಾಸ್ ಡಿ ಬಾಸೇನೆ, ಬಟ್ ಏನಂದ್ರೆ ಅವ್ರ ತದ್ರೂಪಿ. ನಿಮಗೆ ಈ ಮೊದಲು ಸ್ಟ್ರೈಟ್ ಕ್ವಶನ್ ಕೇಳ್ಬಿಡ್ತೀನಿ. ಫಸ್ಟ್ ಮೊದಲನೇ ಕ್ವಶನು, ಅವ್ರ ತರ ಇರೋದು ವರನ ಶಾಪನ?
ನನಗೆ ವರನೇ.
ಹಾ
ಕೆಲವ್ರು ಮಾತ್ರ ಅದು ಮಾತಾಡಿದಾಗ ಅವಾಗ ಅನ್ಸುತ್ತೆ ಅದು ಶಾಪನ ಅಂತ. ಯಾಕಂದರೆ ನನಗೊಂದು ಸಿಕ್ಸ್ ಸೆವೆನ್ ಮಂತ್ಸ್ ಬ್ಯಾಕ್ ಒಂದೇನೋ ಒಂದು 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 ಚಾ ಒಂದು ಕರೆದಿದ್ರು, ಒಂದು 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 ದೊಡ್ಡ ವ್ಯಕ್ತಿನೇ ಕರೆದ್ರು, ಮಾತಾಡಿದ್ರು. ಸರಿ, ನೀನು ದರ್ಶನ್ ಸರ್ ಥರ ಕಾಣ್ತಿದ್ಯಾ, ನೀನು ಇದಕ್ಕೆ ಅಂತ ತಗೊಳಕ್ಕಾಗಲ್ಲ, ಇದು ಬಿಟ್ಟು ಏನು ಮಾಡ್ತೀಯ ಅಂದರು.
ಹ್ಮ್
ಸರ್, ನಾನು ಒಂದೂವರೆ ವರ್ಷ ಮಜಾ ಬರ್ತಾ ಮಾಡಿದ್ದೀನಿ, ಅದನ್ನ ಬಿಟ್ಟು ನಾನು ಹದಿನೈದು ನಿಮಿಷ ಸ್ಕಿಟ್ನ ಲೀಡ್ ಮಾಡೋವಂಥ ಕೆಪಬಿಲಿಟಿ ನನಗಿದೆ ಅಂದೆ.
ಮಜಾ ಭಾರತ ಮಾಡಿದ್ರೆ ಕಾಮಿಡಿ.
ಅದು ಬಿಟ್ಟು ಏನು ಮಾಡ್ತೀಯ, ಈ ಥರ ಈ ಥರ ಒಂದು ಅಷ್ಟು ಕೇಳಿದ್ರು. ನಾನು ಅದಕ್ಕೆಲ್ಲ ಆನ್ಸರ್ ಮಾಡಿದೆ. ಅವಾಗ ಅನ್ನಿಸ್ತು ನನಗೆ, ಅಯ್ಯೋ ದರ್ಶನ್ ಸರ್ ಥರ ಕಾಣ್ತೀಯ. ಅವಾಗ ಅವಾಗ ಅನ್ನಿಸ್ತು, ಏನು ಓ ಇದಾ, ಆಯ್ತು ಬಿಡು, ನಿಮ್ಮ ನಿಮ್ಮೊಬ್ರಿಗೆ ಅನ್ಸಿರ್ಬೋದಲ್ಲ, ಕೋಟ್ಯಾಂತರ ಜನಕ್ಕೆ ನನಗೆ ಸಾಕು, ಅವ್ರು ಯಾರೋ ಒಬ್ರಿಗೋಸ್ಕರ ನನ್ಗೆ ಆ ಥರ ಬೇಜಾರಾಗಿದೆ, ಅದು ನನ್ಗೆ ನನ್ಗೆ ವರಾನೇ ಸರ್. ಬೇರೆಯವ್ರಿಗೆ ಹೆಂಗೋ ಏನೋ ಗೊತ್ತಿಲ್ಲ, ನಂಗೆ ವರಾನ. ಅದು ನನ್ನ ತಾಯಿ ಮಾಡಿದ ವರನೋ, ಇಲ್ಲ ದೇವ್ರು ಕೊಟ್ಟಿರೋದೋ, ಇಲ್ಲ ದರ್ಶನ್ ಅಣ್ಣನ ಆ ರೂಪ ಸಿಕ್ಕಿದೋ, ಅದು ಭಗವಂತನ ಥ್ಯಾಂಕ್ಸ್ಫುಲ್ ಹೇಳ್ತೀನಿ ಯಾವಾಗ್ಲೂ.
ಓಕೆ, ಈಗ ನೀವು ಚಿಕ್ಕವರಾಗಿದ್ದಾಗ ಯಾವ ಥರ ಇರ್ತಾರೆ, ಯಾವ ಥರ ಆಗ್ತಾರೆ ಅಂತ ಗೊತ್ತಾಗಲ್ಲ.
ಹೌದು,
ನೀವು ದರ್ಶನ್ ಥರ ಕಾಣ ದರ್ಶನ್ ಅವ್ರ ಥರ ಅಂದ್ರೆ ಡಿ ಬಾಸ್ ಥರ ಕಾಣಿಸ್ತೀರಾ ಅಂತ ಯಾವಾಗ ಗೊತ್ತಾಯ್ತು ನಿಮಗೆ?
ಅದೇ ಈ ಸೋಷಿಯಲ್ ಮೀಡಿಯಾದಲ್ಲಿ ಆಲ್ಮೋಸ್ಟು ಅವಾಗ ಒಂದು ನಾಲ್ಕೈದು ವೀಡಿಯೋ ಟಿಕ್ ಟಾಕ್ ಏನೋ ಮಾಡಿದ್ದೆ ಟೂ ತೌಸಂಡ್ ನೈನ್ಟೀನಲ್ಲಿ.
ಎಷ್ಟು ಎಷ್ಟು ಏಜ್ ಎಷ್ಟಿತ್ತು ಅವಾಗ?
ಒಂದು ಇಪ್ಪತ್ತೆರಡು ಇಪ್ಪತ್ತೆರಡು ಇಪ್ಪತ್ತೊಂದು ವರ್ಷ ಅದು ಗೊತ್ತಿಲ್ಲ ಗೊತ್ತಿಲ್ಲ ಯಾಕಂದ್ರೆ ನಾನು ಓಡಿಸ್ತಾ ಇದ್ದು, ನಾನು ಮಾಡ್ತಾ ಇದ್ದಿದ್ದೆ ಕೂಲಿ ಕೆಲಸ, ಆಟೋ ಓಡಿಸ್ಕೊಂಡು ಆಟೋ ಗ್ಯಾರೇಜ್ ಕೆಲಸ, ಅಲ್ಲೆಲ್ಲೋ ಗಾರೆ ಕೆಲಸ, ಅದು ಇದು ಮಾಡ್ಕೊಂಡಿದ್ದು.
ಓ, ಅಲ್ಲಿವರೆಗೂ ನೀವು ಅಂದ್ಕೊಂಡಿರ್ಲಿಲ್ಲ. ಓಕೆ.
ಅಲ್ಲಿ ಅಲ್ಲಿವರೆಗೂ ನಾನು ಯಾರು ಅಂತ ಇನ್ನೂ ಗೊತ್ತಾಗ್ತಿರ್ಲಿಲ್ಲ.
ಹ್ಮ್ ಹ್ಮ್
ಬಟ್ ಯಾವಾಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ನಾಲ್ಕು ವೀಡಿಯೋ ಟಿಕ್ ಟಾಕನ್ನು ಮಾಡಿದಾಗ ಒಂದಷ್ಟು ಜನ ಐಡೆಂಟಿಫೈ ಮಾಡೋ, ಈ ಥರ ಕಾಣಿಸ್ತಾನೆ ಕಾಣಿಸ್ತಾನೆ ಅಂದ್ಬಿಟ್ಟು, ಅದಾದ್ಮೇಲೆ ಚಾನಲಿಂದ ಇವ್ರು ಹಿಂಗಿದ್ದಾರೆ ಅಂತ ಕರೀರಿ ಅಂತ ಕರೆದಾದ್ಮೇಲೆ ಒಂದು ಅವರು ಇವರು ಅಂದಮೇಲೆ ಡೈರೆಕ್ಟ್ರು ಅವರೆಲ್ಲ ಮಾತಾಡಿದಾಗ ಅನಿಸ್ತು.
ಹ್ಮ್ ಹ್ಮ್
ಅದಾದ್ಮೇಲೆ ಮಜಾ ಬರ್ತಾ ಫಸ್ಟ್ ಎಂಟ್ರಿ ಏನು, ನಾನು ಎಲ್ ಇ ಡಿ ಓಪನ್ ಆಗಿ ರಚಿತಾ ಮೇಡಮ್ ಬಂದಿದ್ದು, ಗುರು ಸರ್, ಅನುಪಮ, ಅವಾಗ ಆ ಮೇಡಮ್ ಹೇಳಿದಾಗ ಓ ಹಿಂಗಿದ್ದೀನ ಅಂತ ಅವಾಗ ಅನ್ಸಿದ್ಬಿಟ್ಟೆ.
ಹ್ಮ್
ಅಲ್ಲಿವರೆಗೂ ಪ್ರಾಮಿಸ್ ಗೊತ್ತಿಲ್ಲ ಸರ್.
ಈಗ ನೀವು ಏನೋ ನಿಮ್ಮದೇ ಆದ ಕೆಲಸದಲ್ಲಿದ್ರಿ ಅಥವಾ ಎಜುಕೇಶನ್ ಓದ್ತಾ ಇದ್ರಿ.
ಹೌದು,
ಆ ಓದೋ ಟೈಮಲ್ಲಿ ಯಾರಾದರೂ ಹೇ ನೀವು ದರ್ಶನ್ ಥರ ಕಾಣಿಸ್ತೀರಾ ಅಂತ ಯಾರಾದರೂ ಹೇಳಿದ್ರ ಅಕ್ಕಪಕ್ಕದ ಮನೆಯವರು ಯಾರಾದರೂ, ಅಥವಾ ನಿಮಗಾದ್ರೂ ಕನ್ನಡಿ ನೋಡ್ಕೊಂಡಾಗ, ಯಾಕಂದ್ರೆ ಅವ್ರ ಸಿನಿಮಾ ನೋಡಿರ್ತೀರಾ ನೀವು, ನೋಡಿದಾಗಾದ್ರೂ ಏ ನಾನು ಅವ್ರ ಥರನೇ ಇದೀನಾ ಅಂತ ಏನಾದ್ರು ನಿಮ್ಗೆ ಅನ್ಸಿತ್ತ ಅವಾಗ?
ಹ್ಞೂ, ಹೌದೌದೌದು ಅದೇ ಹುಡುಗರು ಫ್ರೆಂಡ್ ಸರ್ಕಲ್ಲು ಫ್ಯಾಮಿಲಿಯಲ್ಲಿ ಅವರು ಇವರು ಒಂಚೂರು ಕಾಣಿಸ್ತಿ ಅನ್ನೋದು ಬಿಟ್ಟರೆ ನನಗೆ ನಿಜವಾಗ್ಲು ಸರ್ ನಾನು ನೋಡ್ಕೊಂಡಾಗ ಹಂಗೆ ನಂಗೆ ಅನ್ಸಿಲ್ಲ.
avinash ಆಗೇ ಇದ್ರಿ.
ಹಾಂ, ನನ್ನ ನನ್ನಂಗೆ ನನಗೆ ಅನ್ಸಿದ್ದು ಯಾವಾಗೆಲ್ಲ ಅಂದಮೇಲೆ ಕಾಣಿಸ್ತೀನಿ ಮಾಡ್ತೀನಿ ಅಂದಾಗ ಅದು ಗೊತ್ತಿಲ್ಲ, ಅವ್ರಾಗ ಅವ್ರು ಹೇಳಿದಾಗ ಅದನ್ನು ರಿಸೀವ್ ಮಾಡ್ಕೋಬೇಕು. ಅದು ಅದು ಸಿಕ್ಕಿರೋದು ಅದೃಷ್ಟ ಅಲ್ವಾ ಅನ್ಕೋಬೇಕು.
ಹ್ಮ್ ಹ್ಮ್ ಹ್ಮ್. ಓಕೆ ಸರ್, ಈಗ ನೀವು ಆ, ಇದು ಸಿನಿಮಾ ಮಾಡಿದ್ರಿ ರೀಸೆಂಟಾಗಿ ತಲ್ವಾರ್ ಅಂತ.
ಹೌದೌದು, ನೀವೇ ಎಂಟ್ರಿ ಮಾಡಿದ್ರಿ ಅದರಲ್ಲಿ.
ನಾನೇ ಮಾಡಿದ್ದೆ.
ಧರ್ಮ ಸರ್, ನಾವು ನಮ್ಮ ಡೈರೆಕ್ಟರ್.
ಸೊ ಎಷ್ಟು ಮೊದಲನೇ ಸಿನಿಮಾನ ಅದು ನಿಮ್ಮದು ಅಥವಾ?
ಹೌದು, ಫಸ್ಟ್ ಫಸ್ಟ್ ಸಿನಿಮಾ ಸರ್. ಅಂದರೆ ಮಜಾ ಭಾರತ ಮಾಡ್ಕೊಂಡು ಮಾಡ್ಕೊಂಡೇ ನನಗೆ ನಮ್ಮ ಪ್ರೊಡ್ಯೂಸರ್ ಶಿವ್ ಸರ್ ಅಂತ ಇದ್ದಾರೆ ಮಜಾ ಭಾರತದಲ್ಲಿ, ಅವ್ರ ಫ್ರೆಂಡು ಸುರೇಶ್ ಬೈರಸಂದ್ರ ಅಂತ ಇದ್ರು, ನಿಮ್ಮ ಜೊತೆಲಿ ಇಂಟರ್ವ್ಯೂ ಮಾಡಿದ್ರು ಅವರು ಬಂದರು.
ಹೇಗೆ? ಹೌದೌದು.
ನಾನು ಸ್ಕಿಟ್ ಮಾಡ್ತಾ ಇದ್ದೆ, ಮುಗಿಸ್ಕೊಂಡ್ ಬಂದೆ, ಕ್ಯಾರವಾನಿಗೆ ಕರೆದ್ರು ಶಿವ್ ಸರ್, ನಮ್ಮ ಪ್ರೊಡ್ಯೂಸರ್ ಸರ್. ಬಂದ್ವಿ, ಹಿಂಗೆ ಹಿಂಗೆ ಸಿನಿಮಾ ಇದೆ ಕಣೋ ನೀನು ಮಾಡು ಅಂತಂದ್ರು. ನಾನು ಸರಿ ಸರ್ ಆಯಿತು ಅಂದೆ. ಆಮೇಲೆ ಆಫೀಸಿಗೆ ಕರೆದ್ರು, ಆಫೀಸಲ್ಲಿ ಬಂದ್ಬಿಟ್ಟು ಮಾತಾಡಿದೆ, ಈ ಥರ ಈ ಥರ ಕ್ಯಾರೆಕ್ಟರ್ ಇರುತ್ತೆ ಅಂತ. ಅದೇ ಫಸ್ಟ್ ಸಿನಿಮಾ, ನಾನು ಫಸ್ಟ್ ಎಂಟ್ರಿ ಆಗಿದೆ ಅದು. ಅದು ಧರ್ಮ ಸರ್ ಜೊತೆಲಿದ್ದರು, ತುಂಬ ಹೇಳ್ಕೊಟ್ರು ಡೈರೆಕ್ಟ್ರು, ಪ್ರೊಡ್ಯೂಸರ್ಸು, ಚೆನ್ನಾಗಿ. ಫ
ಬಟ್ ನೀವು ಮಜಾ ಭಾರತ ಒಂದು ಬಿಟ್ಟರೆ ನೆಕ್ಸ್ಟ್ ಸಿನಿಮಾ ಅಂತ ಮಾಡಿದ್ದು ತಲ್ವಾರು.
ಹೌದೌದು, ಡೈರೆಕ್ಟ್ ಸಿನಿಮಾನೇ ಮಾಡಿದ್ದು ನಾನು ಸರ್.
ಓ, ಈ ಪ್ರೆಸೆಂಟ್ ಯಾವ ಮೂವಿ ನಡೀತದೆ?
ಇವಾಗ ಬಲೆ ಹುಚ್ಚ ಅಂತ ರವಿಶಂಕರ್ ಸರ್ ಇದ್ದಾರೆ, ತಬ್ಲಾಣಿ ಸರ್ ಇದ್ದಾರೆ, ರಾಜ್ ಬಾಲ್ವಾಡಿ ಸರ್ ಇದ್ದಾರೆ.
ಹ್ಞೂ ಹ್ಞೂ.
ಒಂದು ದೊಡ್ಡ ಟೀಮು ಸರ್. ಅಂದರೆ ನಾನು ಈ ಥರ ಮಾಡಿರಲಿಲ್ಲ ಏನೋ, ಇದೇ ಫಸ್ಟ್ ಟೈಮ್ ಆ ಪ್ರೊಡಕ್ಷನ್.
ಇಂಥ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು. ಹಾಂ.
ಖಂಡಿತ ಖಂಡಿತ ರವಿಶಂಕರ್ ಸರ್ ಜೊತೆಲಿ ಆ್ಯಕ್ಟ್ ಮಾಡೋದು, ಅವ್ರು ನೋಡ್ಕೊಂಡು ಬಂದವ್ರು ನಾವು, ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡ್ತೀವಿ, ಅವ್ರ ಜೊತೆ ಆ್ಯಕ್ಟ್ ಮಾಡ್ತೀವಿ ಅನ್ನೋದು ಅದು ಪುಣ್ಯ ಅನ್ಕೋಬೇಕು ನನಗೆ.
ಹ್ಞೂ ಹ್ಞೂ
ಅಂದರೆ ದೊಡ್ಡ ದೊಡ್ಡವರೇ ಇದ್ದಾರೆ ಸರ್, ಅವ್ರ ಜೊತೆಲೆಲ್ಲ ಕಲಿತಾ ಇದ್ದೀನಿ, ಖುಷಿ ಆಗುತ್ತೆ.
ಹ್ಞೂ.
ಅಂದರೆ ಇಷ್ಟು ಮಾಡಿದ ಸಿನಿಮಾಗಿಂತ ಇದು ದೊಡ್ಡ ಪ್ರೊಡಕ್ಷನ್ ಚೆನ್ನಾಗಿದೆ ಆಗುತ್ತೆ. ನೆಕ್ಸ್ಟ್ ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಕಂಪ್ಲೀಟ್ ಆಗಿದೆ, ಇನ್ನೊಂದೊಂದು ತರ್ಟಿ ಪರ್ಸೆಂಟ್ ಆದರೆ ಆಗುತ್ತೆ.
ಓಕೆ. ಸೊ ಈಗೇನು ಪ್ರೆಸೆಂಟ್ ಜನಗಳು ನಿಮ್ಮನ್ನ ಮಜಾ ಭಾರತ avinash ಅಂತ ನೋಡಿದ್ದಾರೆ.
ಹಾಂ ಸರ್.
ಸೊ ಈ avinash ಮುಂಚೆ ಏನು ಮಾಡ್ತಾ ಇದ್ರು, ಹೆಂಗೆ ಇದಕ್ಕೆ ಬಂದರು ಅಂದರೆ ಬೇಸಿಕ್ ಬ್ರೀಫಾಗಿ ಹೇಳೋದಾದ್ರೆ.
ಸರ್ ಹಾಂ, ಅದೇ ಫಸ್ಟು ನಾನು ಅದೇ ಮಾಮೂಲಿ ಈ ಶಾಮಿಲಲ್ಲಿ ಕೆಲಸ ಮಾಡ್ತಾ ಇದ್ದೆ.
ಹ್ಞೂ ಹ್ಞೂ.
ಅದಾದಮೇಲೆ ವೆಲ್ಡಿಂಗ್ ಕೆಲ್ಸಕ್ಕೆ ಹೋಗಿದ್ದೆ.
ಓಕೆ.
ಮುನ್ನೂರು ರೂಪಾಯಿನ ಕೊಡ್ತಾಯಿದ್ರು, ಶಾಮಿಲೆಲ್ಲ ಐವತ್ತು ರೂಪಾಯಿ ಕೊಡ್ತಾಯಿದ್ರು ವಾರಕ್ಕೆ. ಆಟೋ ಗ್ಯಾರೇಜ್ ಸೇರ್ಕೊಂಡು ಹತ್ತು ರೂಪಾಯಿ ಕೊಡ್ತಾಯಿದ್ರು. ಅದಾದಮೇಲೆ ಗಾರೆ ಕೆಲ್ಸಕ್ಕೆ ಹೋದೆ, ಗಾರೆ ಕೆಲಸನೂ ಮಾಡಿದ್ದೀನಿ.
ಗಾರೆ ಕೆಲಸ ಎಲ್ಲ ಮಾಡಿದ್ದೀರಾ?
ಅವಾಗ ತುಂಬ ಅಂದರೆ ನಮ್ಮಮ್ಮ ಬೈಯೋರು, ಯಾಕೋ ಇದೆಲ್ಲ ಮಾಡ್ತೀಯಾ ಅಂತ ಅಂದಾಗ ಇನ್ನೊಂದು ಫರ್ನಿಚರ್ ಅಂಗಡಿ ಕೆಲ್ಸಕ್ಕೆ ಸೇರಿಕೊಂಡೆ.
ಅದನ್ನು ಮಾಡಿದ್ದೀರಾ? ಹಾಂ
ಎರಡು ಸಾವಿರದ ಐನೂರು ರೂಪಾಯಿನೋ ನಂಗೆ ತಿಂಗ್ಳಿಗೆ ಸಂಬಳ.
ಹಾಂ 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 ಹಾಂ
ಅದು ಮಾಡ್ಕೊಂಡು ಮಾಡ್ಕೊಂಡೆ ಐದು ಆರು ಏಳು ಸಾವಿರ ರೂಪಾಯಿ ತನಕ ಬಂದಿದೆ. ಅಂದರೆ ಅದು ಚೈನಾ ಮೇಡೆಲ್ಲ ಬರುತ್ತೆ, ಅದನ್ನು ಅಸೆಂಬಲ್ ಮಾಡೋದು.
ಹಾಂ ಹಾಂ.
ಕೆಲವ್ರ ಮನೆಗೆ ಹೋಗಿ ಸೋಫಾ ತೊಗೊಂಡೋಗಿ ತೊಗೊಂಡೋಗಿ ಮೂರು ನಾಲ್ಕು ಫ್ಲೋರ್ ಮೇಲೆ ಎತ್ಕೊಂಡೋಗಿ ಇಡ್ತಾ ಇದ್ದೆ. ತುಂಬ ಹಾರ್ಡ್ ವರ್ಕ್ ಕೆಲಸ ಅಂದರೆ ಅದು ಬೆಳಗ್ಗೆ ಮಾಡಿದ್ರೆ ಸಂಜೆವರೆಗೂ ಮಾಡು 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 ಸಾಕಾಗಿ ನನಗೊಂದಿನ ಅನಿಸ್ತು, ಯಾಕಪ್ಪ ಇಷ್ಟೊಂದೆಲ್ಲ ಕಷ್ಟಪಡ್ಕೊಂಡು ಅಂತೇಳಿ. ನನ್ನ ಫ್ರೆಂಡ್ಸ್ ಅವಾಗ ಆಟೋ ಓಡಿಸ್ತಾ ಇದ್ರು ಜೊತೆಲಿ. ಆಯಿತು ಆಟೋ ಓಡಿಸೋಣ ಯಾಕೆ ನೆಮ್ಮದಿಗೆ ಅಂದ್ಕೊಂಡು ಆಟೋ ತೊಗೊಂಡು ಆಟೋ ಓಡಿಸ್ಕೊಂಡು ಟಿಕ್ ಟಾಕ್ ಮಾಡ್ಬೇಕಾದ್ರೆ ಅಲ್ಲಿಂದ ಮಜಾ ಬರೋದಕ್ಕೆ ಬಂದಿದ್ದು. ಮಜಾ ಬರೋದ್ರಿಂದ ಸಿನಿಮಾ ಗಿನ್ಮಾ ಅನ್ಕೊಂಡು ಹಿಂಗೆ ಬಂದಿದ್ದೀನಿ.
ಬಂದೆ. ಓಕೆ, ಅಂದರೆ ನಿಮ್ಮ ತಂದೆ ಅಥವಾ ತಾಯಿ ಏನು ಏನು ಅಂದರೆ ಜಮೀನು ಆ ಥರದ್ದು ಏನಿಲ್ವಾ?
ಇಲ್ಲ ಸರ್, ಜಮೀನೆಲ್ಲ ಇತ್ತು ಮುಂಚೆ, ಅದೆಲ್ಲ ಅವಾಗ ಅವಾಗ ಎಲ್ಲ ಹಾಳಾಗೋಗ್ಬಿಡುತ್ತೆ ಅಷ್ಟೇ.
ಎಜುಕೇಷನ್ ಕೇಳ್ಬೋದಾ ಏನು?
ಎಜುಕೇಷನ್ ಸರ್ ನೈನ್ತ್ ಸ್ಟ್ಯಾಂಡರ್ಡ್ ಅಷ್ಟೇ ಸರ್.
Ninth standard.
Ninth ninth ಅಷ್ಟೇ, ಅರ್ಧಕ್ಕೇನೋ ಓದಿ ಬಿಟ್ಟೆ. ಅವಾಗ ನಮ್ಮ ತಂದೆ ಎಕ್ಸ್ಪೈರ್ಡ್ ಆಗಿದ್ರು.
ಹ್ಞೂ ಹ್ಞೂ
ನಮ್ಮ ಅಕ್ಕ ಇದ್ರು, ನಮ್ಮ ಅಕ್ಕ ಒಂದು ಸ್ವಲ್ಪ ಆದಷ್ಟು ಹೆಲ್ಪ್ ಮಾಡ್ತಾ ಇದ್ರು, ಮನೆಗೆ ಅದು ಇದೆಲ್ಲ ನೋಡ್ಕೊಳ್ತಾ ಇದ್ರು. ಬೇಕಲ್ಲ ಈಗ ಜೀವನ ಮಾಡಬೇಕು, ಹೊಟ್ಟೆ ಪಾಡು.
ಹೌದು, ಹೆಲ್ಪ್ ಮಾಡೋದು.
ನಮ್ಮಮ್ಮ ಚಿಕ್ಕೋರಿಂದನೂ ಸಾಕಿ ಸಲ್ವಿ ಸಾಕು ಅಂದ್ರೆ ಮನೆ ಕೆಲಸ ಮಾಡಿದ್ದಾರೆ, ಇನ್ನೊಬ್ರು ಮನೆಗೆ ಹೋಗಿ ಕೂಲಿ ಕೆಲಸ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಸಾಕು, ಇಷ್ಟು ವರ್ಷ ನಾವು ಬೆಳೆದ್ ನಿಂತ ಮೇಲೆ ಆದ್ರೂ ಅವ್ನು ಚೆನ್ನಾಗಿ ನೋಡ್ಕೋಬೇಕು, ಅವ್ರನ್ನ ಸಾಕ್ಬೇಕು ಅನ್ನೋದಕ್ಕೋಸ್ಕರ ಬೇಡಮ್ಮ ನೀನ್ ಇರೋ, ಹೋದ್ರು ಓದದ ಹಣೆ ಬರ ಇದ್ದಂಗೆ ಆಗುತ್ತೆ ಅನ್ಕೊಂಡು ಬಿಟ್ಟೆ ಅವಾಗ.
ಅಂದ್ರೆ ಫೈನಾನ್ಷಿಯಲ್ ಕಾರಣಕ್ಕೋಸ್ಕರ ಬಿಟ್ಟಿದ್ದು, ಅಂದ್ರೆ ಓದೋ ಇಂಟ್ರೆಸ್ಟ್ ಇಂದ ಅಲ್ಲ.
ಖಂಡಿತ ಅದೇ.
ಓ,
ಇಲ್ಲ, ಓದೋ ಇಂಟ್ರೆಸ್ಟ್ ಇದ್ರೂ ಅದು ವಿಧಿ ಹತ್ತುತ್ತಿರ್ಲಿಲ್ಲ.
ಅದೇ
ಅದ್ರ ಜೊತೆಗೆ ಮನೆ ಪ್ರಾಬ್ಲಮ್, ಯಾಕಂದ್ರೆ ಮನೆಯಲ್ಲಿ ನಾವು ನೋಡ್ಕೋಬೇಕು, ಯಾಕಂದ್ರೆ ಅಕ್ಕ ಇದ್ದಾರೆ, ಅಮ್ಮ ಇದ್ದಾರೆ, ಇಷ್ಟು ವರ್ಷ ಸಾಕಿ ಸಲುವಿದ್ದಾರೆ, ಅವ್ರನ್ನ ಬಿಟ್ಟು ನಾವು ಓದಿಲ್ಲ ಅಂದ್ರೆ ಪರವಾಗಿಲ್ಲ.
ಹಾಂ ಹಾಂ
ಎಲ್ಲರೂ ಓದ್ಬಿಟ್ಟೆ ಮಕ್ಳುಗಳೆಲ್ಲ ಅಯ್ಯೋ ತಂದೆ ತಾಯಿ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅನ್ನೋದು ಏನಿಲ್ಲ, ಕೆಲಸ ಮಾಡ್ಕೊಂಡು ಕೂಲಿ ಕೆಲಸ ಮಾಡ್ಕೊಂಡ್ರು ಚೆನ್ನಾಗಿ ನೋಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಬೇಡ ಬಿಡು, ಓದೋದು ಇದ್ದಿದೆ ನಮ್ಮ ಮನೆ ಬರ್ದಲ್ಲಿ ಆಗುತ್ತೆ ಅಂತೇಳಿ ಕೆಲಸ ಮಾಡಕ್ ಸ್ಟಾರ್ಟ್ ಮಾಡಿದೆ. ಇದೆಲ್ಲ ಮಾಡ್ಕೊಂಡು ಮಾಡ್ಕೊಂಡು ನಮ್ಮ ಫ್ಯಾಮಿಲಿ ನೋಡ್ಕೊಂತ ಇದ್ದೆ. ಸಾಕು ಹೆಂಗೋ ಮನೆಗೆ ಈಗ ಅಪ್ಪ ಅವ್ರೇನೋ ಇದ್ರು ನಮ್ಮ ನೋಡ್ಕೊಂತ ಇದ್ರು, ನಾವು ಬೆಳೆದ್ಮೇಲೆ ಒಂದಷ್ಟು ಓಡಾಡೋ ಥರ ಆದ್ಮೇಲೆ ಆದ್ರೂ ನಾವು ಸಾಕ್ಬೇಕಲ್ವಾ, ಎಷ್ಟು ವರ್ಷ ಅಂತ ತಂದೆ ತಾಯಿ ಅವರು ಇದು ಮಾಡ್ತಾರೆ, ತಂದೆ ಎಕ್ಸ್ಪರ್ಟ್ ಆದ್ರಲ್ಲ ಸಾಕ್ಬಿಡು ಅಂತ ನಮ್ಮ ಅಮ್ಮ ಬಿಟ್ಟು ನಾನು ಕೆಲಸ ಮಾಡಕ್ ಸ್ಟಾರ್ಟ್ ಮಾಡಿದೆ.
ಹೌದು. ಹ್ಞೂ ಹ್ಞೂ ಊರು?
ಸೊ ಹುಟ್ಟಿದ್ದು ನಾನು ಶಿವಮೊಗ್ಗದಲ್ಲಿ, ಅಲ್ಲಿಂದ ಇಲ್ಲಿ ತನಕನೂ ಬೆಂಗಳೂರು ತನಕನೂ ರಿಲೇಷನ್ಸ್ ಇದ್ದಾರೆ.
ಹ್ಞೂ ಹ್ಞೂ
ಬಟ್ ನಾನು ಜಾಸ್ತಿ ಇದ್ದಿದ್ದು ಆಟೋ ಎಲ್ಲ ಓಡ್ಕೊಂಡು ನಾನು ಹದಿನೈದು ವರ್ಷ ಏನೇನೋ ಚಿಕ್ಕಮಂಗ್ಳೂರ್ಲೇ ಇದ್ದಿದ್ದು.
ಚಿಕ್ಕಮಗಳೂರು.
ಚಿಕ್ಕಮಂಗ್ಳೂರು ಅಲ್ಲೇ ಆಟೋ ಓಡಿಸ್ಕೊಂಡು ಕೆಲಸ ಎಲ್ಲ ಮಾಡ್ಕೊಂಡಿದ್ದೀನಿ ಜಾಸ್ತಿ.
ಸರ್, ಈಗ ನೀವು ಹುಟ್ಟಿದಾಗಿದ್ದಂಥ ಲೈಫ್ಗೂ ಈಗ ನಿಮ್ಮ ಲೈಫು ಹೇಗೆ ವ್ಯತ್ಯಾಸ ಚೇಂಜ್ ಆಗಿದೆಯಾ?
ಖಂಡಿತ ಚೇಂಜ್ ಆಗಿದೆ.
ಹ್ಞೂ
ಅವಾಗ ಇದ್ದಿದ್ದ ಲೈಫ್ ಅಂದರೆ ಎಲ್ಲಿ ಬೇಕಾದ್ರೆ ಆರಾಮಾಗಿರ್ಬೋದಿತ್ತು, ಓಡಾಡ್ಬೋದಿತ್ತು, ತಿನ್ಬೋದಿತ್ತು, ಎಲ್ಲಿ ಬೇಕಾದ್ರೆ ಸುತ್ತಾಡ್ಕೊಂಡಿರ್ಬೋದಿತ್ತು.
ಹ್ಞೂ
ಈಗ ಅಂದರೆ ಒಂದಷ್ಟು ಜನ ಐಡೆಂಟಿಫೈ ಮಾಡ್ತಾರೆ ಎಲ್ಲರೂ, ಎಲ್ಲೇ ಹೋದ್ರು ಇವರು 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 ಆಲ್ಮೋಸ್ಟ್ ನಾನು ಮಾಸ್ಕ್ ಹಾಕಿದ್ರು ಕಂಡು ಹಿಡಿತಾರೆ, ಫುಲ್ ಕವರ್ ಮಾಡ್ಕೊಂಡು ಏರೆಲ್ಲ ಇದು ಮಾಡಿದ್ರು.
ಮಾಡ್ತಾರೆ.
ಅದು ತಪ್ಪು ಅಂತಲ್ಲ, ಅದು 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 ಅವ್ರ ಪ್ರೀತಿಯಿಂದ ಮಾತಾಡ್ತಾರೆ, ಕರೀತಾರೆ ಅಂದ್ರೆ ಅದು ದೇವ್ರು ಕೊಟ್ಟಿರೋದು ಅದೃಷ್ಟ ಅನ್ಕೋಬೇಕು.
ಅಲ್ಲ, ಒಳ್ಳೇದು, ಅದು ನಿಮ್ಮ ವರ ಅದು. ಹ್ಞೂ
ಬಟ್ ಏನಂದ್ರೆ ಅವಾಗ ಇದ್ದಿದ್ದ ಲೈಫ್ ಇವಾಗ ಅಂದ್ರೆ ಅವಾಗ ನೆಮ್ಮದಿಯಾಗಿರ್ಬೋದಿತ್ತು, ಎಷ್ಟು ದುಡಿದ್ರು ನೆಮ್ಮದಿಯಾಗಿರ್ಬೋದಿತ್ತು.
ಹ್ಞೂ ಹ್ಞೂ ಹ್ಞೂ
ಇವಾಗ ಇರೋ ದುಡ್ಡು ಸಾಲಲ್ಲ, ಎಷ್ಟೇ ಇದ್ರು ಸಾಲಲ್ಲ. ಯಾಕಂದ್ರೆ ನಿಮ್ಗೆ ಆರ್ಟಿಸ್ಟ್ ಅಂದ್ಮೇಲೆ ಗೊತ್ತಿರುತ್ತೆ,
ಹ್ಞೂ ಹ್ಞೂ
ಬಾಟಮಿಂದ ಟಾಪ್ವರೆಗೂ ಎಲ್ಲ ನೋಡ್ತಾರೆ, ಏನ್ ಹಾಕಿದಾನೆ, ಹೆಂಗಿದಾನೆ, ಏನ್ ಮಾಡ್ತಾನೆ ಅಂತ. ಮಿಡಲ್ ಕ್ಲಾಸ್ ಆಗಿರೋರು ಎಲ್ಲದನ್ನು ಮೇಂಟೈನ್ ಮಾಡಕ್ ಆಗಲ್ಲ. ಹಂಗಾಗಿ ಆಲ್ಮೋಸ್ಟ್ ಕೆಲವು ಕೆಲವು ಕಡೆ ಇರ್ಬೋದು, ಕೆಲವು ಕಡೆ ಒಂದ್ ಬಟ್ಟೆ ಹಾಕಿದೇನೆ ಒಂದ್ ಬಟ್ಟೆ ಹಾಕಿದ್ರೆ ಏನ್ ಗುರು ಇವನು ಹಾಕಿದಾನಲ್ಲ ಅನ್ನೋ ತರ ನೋಡ್ತಾರೆ.
ನೋಡ್ತಾರೆ.
ಹಂಗಾಗಿ ಅದು ಚಂದ ಲೈಫು. ಯಾಕಂದ್ರೆ ಇನ್ನೂ ನಾವು ಸ್ಟ್ಯಾಂಡ್ ಆಗಿಲ್ಲ, ಇನ್ನೂ ನಿತ್ತಿ ಅದು ಆ ರೇಂಜಿಗೆ ಹೋಗ್ಬೇಕು.
ಹ್ಞೂ ಹ್ಞೂ.
ಅಲ್ಲಿ ಹೋಗೋವರೆಗೂ ಸ್ವಲ್ಪ ಕಷ್ಟ ಇರುತ್ತೆ. ಬಟ್.